ಹಳ್ಳಿಗೆ ಬೇಕಾದ ರೀತಿಯಲ್ಲಿ ಪಶು ಚಿಕಿತ್ಸಾಲಯದ ಕಟ್ಟಡದ ನಿರ್ಮಾಣವಾಗಲಿ, ಮೂವತ್ತು ವರ್ಷಗಳಿಗೆ ಅನುಕೂಲವಾಗುವಂತಹ ಅಭಿವೃದ್ಧಿಗಳನ್ನ ದೃಷ್ಟಿಯಲ್ಲಿಟ್ಟುಕೊಂಡು ಕ್ಷೇತ್ರದ ಶಾಸಕರು ಪ್ರಾಮಾಣಿಕತನದಿಂದ ಯೋಜನೆಗಳನ್ನ ಜಾರಿ ಮಾಡ್ತಿದ್ದಾರೆ. ಮುಂದಿನ ಹತ್ತು ವರ್ಷದಲ್ಲಿ ಮುಡಿಪು ಹೈಟೆಕ್ ಸಿಟಿ ಆಗಲಿದ್ದು, ಆರೋಗ್ಯ ಕೇಂದ್ರವು ಪ್ರಥಮ ದರ್ಜೆ ಆಸ್ಪತ್ರೆಯಾಗಿ ತಾಲೂಕಿನ ಜನತೆಗೆ ಸೇವೆಯನ್ನ ಕೊಡುವಂತಾಗಲಿ ಎಂದು ಮುಡಿಪು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಹಾಗೂ ದಕ್ಷಿಣ ಕನ್ನಡ ಜಿಲ್ಲಾ ಕಂಬಳ ಸಮಿತಿ ಉಪಾಧ್ಯಕ್ಷರಾದ ಪ್ರಶಾಂತ್ ಕಾಜವ ಅಭಿಪ್ರಾಯಪಟ್ಟರು. ಅವರು ದಕ್ಷಿಣ ಕನ್ನಡ ಜಿಲ್ಲಾ ಪಂಚಾಯತ್ ಪಶುಪಾಲನಾ ಮತ್ತು ಪಶು ವೈದ್ಯಕೀಯ ಸೇವಾ ಇಲಾಖೆ ಆಶ್ರಯದಲ್ಲಿ ಆರ್ಐಡಿಎಫ್ ಇಪ್ಪತ್ತ ಎಂಟು ಅನುದಾನದಲ್ಲಿ ಮಂಜೂರಾಗಿರುವಂತಹ ಪಶು ಚಿಕಿತ್ಸಾಲಯದ ನೂತನ ಕಟ್ಟಡಕ್ಕೆ ಶಂಕುಸ್ಥಾಪನೆಯನ್ನ ಕುರ್ನಾಡು ಪಶು ಚಿಕಿತ್ಸಾಲಯದ ವಠಾರದಲ್ಲಿ ನೆರವೇರಿಸಿ ಮಾತನಾಡಿದರು. ಗೋ ಆಸ್ಪತ್ರೆ ಜನರಿಗೆ ಮುಟ್ಟಬೇಕಾದ್ರೆ ಸುಸಜ್ಜಿತವಾಗಿ ಆಗಬೇಕು. ಹಳ್ಳಿಗೆ ಬೇಕಾದ ರೀತಿಯಲ್ಲಿ ಗುಣಮಟ್ಟದ ಪರಿಸರ ಸ್ನೇಹಿ ಪರಿಸರವು ನಿರ್ಮಾಣವಾಗಲಿ. ಮುಡಿಪು ಭಾಗದಲ್ಲಿ ಟೀಕಿಸುವವರು ಜಾಸ್ತಿ ಇದ್ದು, ರೂಪುರೇಷೆಗಳಲ್ಲಿ ಉತ್ತರ ಕರ್ನಾಟಕಕ್ಕೆ ಅನುಕೂಲವಾಗುವಂತಹ ಕಟ್ಟಡಗಳಿರ್ತವೆ. ಆದರೆ ಕರಾವಳಿ ಜಿಲ್ಲೆಗಳಿಗೆ ಅನುಕೂಲವಾಗುವಂತಹ ಕಟ್ಟಡ ನಿರ್ಮಾಣಗೊಂಡಲ್ಲಿ ರೈತರಿಗೆ ಬಹಳಷ್ಟು ಅನುಕೂಲಕರವಾಗಲಿದೆ. ಮುಡುಪಿನ ಮಣ್ಣಿಗೂ ಗುಣವಿದೆ. ಆರೋಗ್ಯ ಕೇಂದ್ರ ಪ್ರಥಮ ದರ್ಜೆ ಆಸ್ಪತ್ರೆಯಾಗಿ ಮೇಲ್ದರ್ಜೆಗೆ ಏರಬೇಕು. ಹಿಂದೆ ಇದ್ದಂತಹ ಬಂಗ್ಲೆಯ ಪುನರ್ ನಿರ್ಮಾಣಗೊಂಡು ಸತತ ಕಾರ್ಯಕ್ರಮಗಳು ಬಂಗಲೆಯಲ್ಲಿ ಜರುಗಬೇಕಿದೆ. ಕ್ಷೇತ್ರದ ಶಾಸಕರು ಪ್ರಾಮಾಣಿಕತನದಿಂದ ಶ್ರಮವಹಿಸಿ ಮೂವತ್ತು ವರ್ಷಗಳನ್ನ ದೃಷ್ಟಿಯಲ್ಲಿಟ್ಟುಕೊಂಡು ಪ್ರತಿ ಇಲಾಖೆಗಳ ಯೋಜನೆಗಳನ್ನ ಕ್ಷೇತ್ರದಲ್ಲಿ ಜಾರಿಗೊಳಿಸುತ್ತಿದ್ದಾರೆ. ಇದು ತಾಲೂಕಿನ ಜನತೆಗೆ ಹೆಮ್ಮೆಯ ವಿಚಾರ ಎಂದರು.
ತಲೆ ಎತ್ತಿ ನಿಂತು ದೊಡ್ಡ ಗೋ ಆಸ್ಪತ್ರೆ ಆಗಲಿ. ಈ ಗೋ ಆಸ್ಪತ್ರೆ ಈ ಭಾಗಕ್ಕೆ, ನಾಲ್ಕು ಭಾಗಕ್ಕೆ, ಇದು ಈ ನಿಖಿಲ್ ರಾಜ್ ಅವರಿಗೆ ಗೊತ್ತು, ಈ ಆಸ್ಪತ್ರೆ ಆ, ಈ ಭಾಗಕ್ಕೆ ಸಾಧಾರಣ ಆ ಪಾಣೆಮಂಗ್ಳೂರು ಬಿಟ್ರೆ ಬಾಕಿ ಆಸ್ಪತ್ರೆನೇ ಇಲ್ಲ, ಈ ಆಸ್ಪತ್ರೆನೇ ಇಲ್ಲ. ಇದ್ರದ್ದು ಗೊತ್ತಿಲ್ಲ. ಈಗ ಇವು ನಿಖಿಲ್ ರಾಜ್ಗೆ ಗೊತ್ತು, ಈ ಬಹಳಷ್ಟು ಜನ ಹೈನುಗಾರಿಕೆಯಲ್ಲಿದ್ದಾರೆ, ಹೈನುಗಾರಿಕೆಯಲ್ಲಿ ಬಹಳಷ್ಟು ಜನ ಇದ್ದಾರೆ. ಇವರು ಕೆಲವೊಂದು ಸ್ವಲ್ಪ ಆ, ಅವರಿಗೆ ಕಷ್ಟ ಆಗುತ್ತೆ. ಈ ಸಲ ಈಗ ಹೈನುಗಾರಿಕೆಗೆ ಬೇಕಾದ ರೀತಿಯಲ್ಲಿ ನಮ್ಮ ನಿಖಿಲ್ ರಾಜ್ ಅವರು ಸ್ಪಂದನೆ ಕೊಟ್ಟಿದ್ರಿಂದ ಇದೆಲ್ಲ ಗೊತ್ತಾಗುದಿಲ್ಲ. ಇಲ್ಲದ್ರೆ ನಮಗೆ ದಿನನಿತ್ಯ ಈ ಗೋ ಆಸ್ಪತ್ರೆಯ ಬಗ್ಗೆ ಕಂಪ್ಲೇಂಟ್ ಇರುತ್ತೆ, ಇದ್ದೇ ಇರುತ್ತೆ. ಆದ್ರಿಂದ ಈಗ ಸದ್ಯಕ್ಕೆ ಇಲ್ಲ ವಸಂತ್ ಶೆಟ್ರೆ, ಇದು ಈಗ ಈಗಿನ ಡಾಕ್ಟರ್ಸ್ನವರು ಸ್ವಲ್ಪ ಆಕ್ಟಿವೇಟ್ ಆಗಿದ್ದಾರೆ. ಮೊದಲು ಮೊದಲು ಬಂದವರು ಎಲ್ಲ ರಿಟೈರ್ಡ್ ಪೀರಿಯಡ್ ನಲ್ಲಿ ಬಂದದ್ದು, ಅದು ಮೇಲ್ದರ್ಜೆ ಮೇಲ್ದರ್ಜೆಗೆ ಹೋಗಿ ಹೋಗಿ ಬಂದು ಈ ಮುಡಿಪಿ ಬಂದು ಬೀಳುದು. ಬಿದ್ರೆ ಅವರು ಯಾವುದಕ್ಕೆ ಇಲ್ಲ, ಅವರು ಹನ್ನೊಂದು ಗಂಟೆ ಹೋಗಿ ಬಂದ್ರೆ ಮತ್ತೆ ಮೂರು ಗಂಟೆವರೆಗೆ ಹೋಗ್ತಾರೆ, ಇಲ್ಲಿ ಬರುವಾಗ ಯಾರು ಇಲ್ಲ. ಈ ಈ ರೀತಿಯ ಪರಿಸ್ಥಿತಿ ಈಗ ಇಲ್ಲ.
ಗೇರು ಅಭಿವೃದ್ಧಿ ನಿಗಮದ ಅಧ್ಯಕ್ಷೆ ಮಮತಾ ಡಿಎಸ್ ಗಟ್ಟಿ ಮಾತನಾಡಿ, ಜಿಲ್ಲಾ ಪಂಚಾಯತ್ ಸದಸ್ಯೆಯಾಗಿದ್ದಂತಹ ಸಂದರ್ಭ ಪಶು ಆಸ್ಪತ್ರೆಗೆ ಸ್ವಲ್ಪ ಅನುದಾನವನ್ನ ಒದಗಿಸಲಾಗಿತ್ತು. ಆದರೆ ಅನುದಾನದ ಕೊರತೆಯಿಂದ ಮೂಲಭೂತ ಸೌಕರ್ಯಗಳನ್ನ ಅಂದು ಕಲ್ಪಿಸಲು ಅಸಾಧ್ಯವಾಗಿತ್ತು. ಇದೀಗ ಶಾಸಕರ ಸತತ ಪ್ರಯತ್ನದಿಂದ ಸುಸಜ್ಜಿತ ಕಟ್ಟಡಕ್ಕೆ ಅಡಿಪಾಯ ಹಾಕಲು ಸಾಧ್ಯವಾಗಿದೆ. ಪಶು ಇಲಾಖೆಗೆ ಅರವತ್ತು ಸೆನ್ಸ್ ಜಾಗವಿದ್ದು, ಆರಂಭದಲ್ಲಿ ನೀರಿನ ವ್ಯವಸ್ಥೆಯನ್ನ ಕಲ್ಪಿಸಿ ಇಡೀ ವಾತಾವರಣದಲ್ಲಿ ಮರಗಿಡಗಳನ್ನ ಬೆಳೆಸಿ ಬರುವ ಜಾನುವಾರುಗಳಿಗೆ ಅನುಕೂಲಕರ ವಾತಾವರಣದ ನಿರ್ಮಾಣವಾಗಲಿ ಎಂದರು.
ಸ್ವಲ್ಪ ಅನುದಾನವನ್ನ ಇಟ್ಟು ನಮ್ಗೆ ಬಂದದ್ರಲ್ಲಿ ಅದನ್ನ ರಿಪೇರಿ ಮಾಡಿಸಿ ಈ ರಸ್ತೆಗೆಲ್ಲ ಸ್ವಲ್ಪ ಕೊಟ್ಟು ಅದನ್ನ ನಮ್ಮ ಅನುದಾನದಿಂದ ಆ ಟೈಮದಲ್ಲಿ ಕೂಡ ನಾವು ಮಾಡಿಸಿಕೊಟ್ಟಿದ್ದೇವೆ. ಬಹುಶಃ ಇವತ್ತು ನಮ್ಮ ಶಾಸಕರು ಉತ್ತಮ ಅನುದಾನವನ್ನ ನೀಡಿದ್ದಾರೆ, ಅವರಿಗೆ ನಾವು ಅಭಿನಂದನೆಗಳನ್ನು ಕೂಡ ಸಲ್ಲಿಸಿದ್ದೇವೆ. ನಿಜವಾಗಿ ಕೂಡ ಇವತ್ತು ಸರ್ಕಾರ ಮಟ್ಟದಲ್ಲಿ ನೋಡ್ಬೇಕಿದ್ರೆ ನಮ್ಮ ಇಲಾಖೆ, ಪಶುಸಂಗೋಪನಾ ಇಲಾಖೆ ಒಳ್ಳೆ ರೀತಿಯಲ್ಲಿ ಕಾರ್ಯನಿರ್ವಹಿಸ್ತಾ ಇದೆ. ಬಹುಶಃ ಈ ಒಂದು ಜಾಗ ಇವತ್ತು ನಮ್ಗೆ ನೋಡುವಾಗ ಸುಡುಗಾಡು ಜಾಗದಾಗೆ ಕಾಣ್ತಾ ಉಂಟು. ಅಲ್ಲಿ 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 ನೋಡುವಾಗ ಈಗ ನಮ್ಮ ಇಂಜಿನಿಯರ್ ಇದ್ದಾರೆ, ಕಾಂಟ್ರಾಕ್ಟರ್ ಇದ್ದಾರೆ. ನಿಜವಾಗಿ ಕೂಡ ಈ ಜಾಗ ಒಂದು ಪರಿಸರ ಸ್ನೇಹಿ ಆಗ್ಬೇಕು ಅಂತೇಳಿ ನಮ್ಮ ಅನಿಸಿಕೆ. ಹಸಿರು ಹಸಿರಾದಂತ ಒಂದು ಅರವತ್ತು ಸೆನ್ಸ್ ಜಾಗ ಬಹುಶಃ ಇವತ್ತು ನಮ್ಗೆ ಇದ್ರಲ್ಲಿ ರೆಕಾರ್ಡ್ ಅಲ್ಲಿ ಬಂದಿದೆ. ಆದ್ರೂ ಕೂಡ ಇಲ್ಲಿ ನಾವು ಹೇಳುದಿಷ್ಟೇ, ಫಸ್ಟಿಗೆ ಒಂದು ನೀರು ಬೋರ್ ಹಾಕ್ಬೇಕು ಒಂದು ಎಸ್ಟಿಮೇಟ್ ಅಲ್ಲಿ ಇದನ್ನ ಇಲ್ಲದಿದ್ರೂ ಕೂಡ ಬೋರಿಗೆ ಅಂತ ಒಂದು ವ್ಯವಸ್ಥೆಯನ್ನ ಮಾಡಿಕೊಟ್ಟು ಇಲ್ಲಿ ಫಸ್ಟ್ ನೀರಿನ ವ್ಯವಸ್ಥೆ ಆದಾಗ ಒಳ್ಳೆ ಹಸಿರು ಗಿಡಗಳನ್ನ ಹಾಕಿದಾಗ ಖಂಡಿತವಾಗಿ ಬೇಗ ಬೆಳೆಯುವ ಮರಗಳನ್ನ ಸುತ್ತ ಹಾಕಿ ಪರಿಸರ ಸ್ನೇಹಿ ಆಗ್ಬೇಕು.
ಮಂಗಳೂರು ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಸದಾಶಿವ ಉಳ್ಳಾಲ್, ಬಗರ್ ಹುಕುಂ ಸಲಹಾ ಸಮಿತಿ ಸದಸ್ಯ ಚಂದ್ರಹಾಸ್ ಕರ್ಕೇರ, ಕುರ್ನಾಡು ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಪ್ರೇಮಾಗಟ್ಟಿ, ಉಪಾಧ್ಯಕ್ಷ ಅಶ್ರಫ್, ಜಿಲ್ಲಾ ಪಶು ವೈದ್ಯಾಧಿಕಾರಿ ಡಾಕ್ಟರ್ ವಸಂತ್ ಶೆಟ್ಟಿ, ಕುರ್ನಾಡು ಹಿರಿಯ ಪಶು ವೈದ್ಯಾಧಿಕಾರಿ ಡಾಕ್ಟರ್ ನಿಖಿಲ್ ರಾಜ್, ಕೋಟೆಕಾರ್ ಮುಖ್ಯ ಪಶು ವೈದ್ಯಾಧಿಕಾರಿ ಡಾಕ್ಟರ್ ಗಜೇಂದ್ರ ಕುಮಾರ್ ಪಿಕೆ, ಡಾಕ್ಟರ್ ಸುರೇಖಾ ಪ್ರಸಾದ್ ಕುರ್ನಾಡು ಉಪಸ್ಥಿತರಿದ್ದರು. ತಾಲೂಕು ಪಂಚಾಯತ್ ಮಾಜಿ ಸದಸ್ಯ ಹೈದರ್ ಕೈರಂಗಲ ನಿರೂಪಿಸಿದ್ರು. ಗ್ಯಾರಂಟಿ ಅನುಷ್ಠಾನ ಸಮಿತಿಯ ಸಮೀರ್ ಪಜೀರ್ ವಂದಿಸಿದ್ರು. ಪಶು ಆಸ್ಪತ್ರೆಗಳನ್ನ ಪ್ರಾಣಿಗಳ ಗಣತಿ ಆಧಾರದಂತೆ ಸರ್ಕಾರ ಕಡಿಮೆಗೊಳಿಸುತ್ತಾ ಬಂದಿತ್ತು. ಆದರೆ ಮಂಗಳೂರು ಮತ್ತು ಉಡುಪಿ ಜಿಲ್ಲೆಗಳಲ್ಲಿ ಜಾನುವಾರು ಆಸ್ಪತ್ರೆ ಕಡಿಮೆಯಾಗದ ರೀತಿಯಲ್ಲಿ ಗ್ರಾಮ ಹಾಗೂ ನೆರೆ ಗ್ರಾಮಗಳ ಪ್ರಾಣಿಗಳ ಗಣತಿ ವರದಿ ನೀಡಿದ ಮುಖೇನ ಇದೀಗ ಪಶು ಆಸ್ಪತ್ರೆಗಳ ನಿರ್ವಹಣೆಗೆ ಪುನರ್ಜನ್ಮ ದೊರೆತಿದೆ. ಇದಕ್ಕೆ ವಿಧಾನಸಭಾಧ್ಯಕ್ಷ ಯು ಟಿ ಖಾದರ್ ಅವರು ಎಲ್ಲಾ ಶಾಸಕರುಗಳ ಸಭೆಯನ್ನ ನಡೆಸಿದ ಫಲವಾಗಿ ಸರ್ಕಾರದ ಯೋಜನೆಗಳು ಮುಂದುವರೆದಿದೆ. ಕೇಂದ್ರ ಹಾಗೂ ರಾಜ್ಯ ಸರ್ಕಾರದಿಂದ ಪ್ರಾಣಿ ಸಾಕಾಣಿಕೆಗಳಿಗೆ ಸಾಕಷ್ಟು ಸಬ್ಸಿಡಿ ಕೂಡ ಇದೆ. ಅದನ್ನು ರೈತರು, ಜಾಗ ಉಳ್ಳವರು ಸದುಪಯೋಗ ಪಡಿಸಬಹುದು.
ಈ ಪರಿಸರದಲ್ಲಿ ಇವತ್ತು ನಮ್ಮ ಕ್ಷೇತ್ರದ ಶಾಸಕರು, ಕರ್ನಾಟಕ ವಿಧಾನಸಭೆಯ ಸಭಾಧ್ಯಕ್ಷರಾದಂಥ ಸನ್ಮಾನ್ಯ ಯು ಟಿ ಖಾದರ್ ಸಾಹೇಬರು ಭಾಳಷ್ಟು ಗ್ರ್ಯಾಂಟನ್ನು ಒದಗಿಸಿಕೊಂಡು ಅವರ ಕ್ಷೇತ್ರವನ್ನು ಅಭಿವೃದ್ಧಿಪಡಿಸುವಲ್ಲಿ ಈ ರಾಜ್ಯದಲ್ಲೇ ನಂಬರ್ ಒನ್ ಸ್ಥಾನಕ್ಕೆ ಬರುವಂಥ ವ್ಯವಸ್ಥೆಯನ್ನು ಮಾಡಿ ಕಲ್ಪಿಸಿಕೊಟ್ಟಿದ್ದಾರೆ. ಅವರಿಗೆ ಈ ಕ್ಷೇತ್ರದ ಜನತೆ ಪರವಾಗಿ ನಾನು ಈ ಸಂದರ್ಭದಲ್ಲಿ ಅಭಿನಂದನೆಯನ್ನು ಸಲ್ಲಿಸಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಕಾರಣ, ಖಾದರ್ ಸಾಹೇಬರು ಎಲ್ಲಿ ಹೋದರೂ ಕೂಡ ಒಂದು ಮಾತು ಹೇಳಿದರೆ ಖಂಡಿತ ಚಾಚು ತಪ್ಪದೆ ಮಾಡಿಸಿಕೊಡುವಂಥ ಒಬ್ಬ ವ್ಯಕ್ತಿತ್ವ ಇರುವಂಥ ಒಬ್ಬ ಶಾಸಕರಾಗಿದ್ದಾರೆ. ಆಸ್ಪತ್ರೆಯ ಕಾಮಗಾರಿ ಆದಷ್ಟು ಶೀಘ್ರ ಆಗಲಿ, ನಿಮ್ಮೆಲ್ಲರ ಊರಿನವರ ಸಹಕಾರದಿಂದ ಈ ಕಾಮಗಾರಿ ಪೂರ್ಣಗೊಂಡು ಆದಷ್ಟು ಬೇಗ ಇದನ್ನು ಉದ್ಘಾಟನೆಗೊಳಿಸುವಂಥ ಅವಕಾಶ ಒದಗಿಸಲಿ.